ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನೀವು ತುಂಬಾ ಕಡೆಗಳಲ್ಲಿ ನೋಡಿರ್ಬೋದು, ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸಿಲ್ಲ ಅಂತಂದ್ರೆ ನಿಮ್ಗೆ ಆಧಾರ್ ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ. ಆಧಾರ್ ಕಾರ್ಡ್ ಕ್ಯಾನ್ಸಲ್ ಆಯ್ತು ಅಂತಂದ್ರೆ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆಯ ಹಣನೂ ಕೂಡ ಬರೋದಿಲ್ಲ. ಸೊ ಒಂದ್ ವೇಳೆ ನಿಮ್ಮ ಹತ್ರ ಆಧಾರ್ ಕಾರ್ಡ್ ಇದೆಯಾ? ಈ ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ. ಸ್ನೇಹಿತರೆ, ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸೋದಕ್ಕೆ, ಉಚಿತವಾಗಿ ಅಪ್ಡೇಟ್ ಮಾಡಿಸೋದಕ್ಕೆ ಇದೇ ಮಾರ್ಚ್ 14ನೇ ತಾರೀಕು, ಅಂದ್ರೆ ಇದೇ ಮಾರ್ಚ್ 14ನೇ ತಾರೀಕು ಅಂದ್ರೆ 4 ದಿನ, ಇವತ್ತು ಸೇರಿಸ್ಕೊಂಡ್ರೆ 4 ದಿನ ಟೈಮ್ ಇರುವಂತದ್ದು. ಓಕೆ, ಇನ್ನು 3 ದಿನ ಅಂತ ತಗೊಂಡ್ರೆ 3 ದಿನದ ಮೇಲೆ ಒಂದ್ ವೇಳೆ ನೀವು ಅಪ್ಡೇಟ್ ಮಾಡಿಸಿಲ್ಲ ಅಂತಂದ್ರೆ, ಅಥವಾ 3 ದಿನದ ಒಳಗಡೆ ನೀವೇನಾದ್ರೂ ಅಪ್ಡೇಟ್ ಮಾಡಿಸಿಲ್ಲ ಅಂತಂದ್ರೆ, ಆಧಾರ್ನ ಅಪ್ಡೇಟ್ ಅಂದ್ರೆ ತಿದ್ದುಪಡಿ ಮಾಡಿಸಿಲ್ಲ ಅಂತಂದ್ರೆ ನಿಮ್ಮ ಒಂದು ಆಧಾರ್ ಕಾರ್ಡ್ ರದ್ದಾಗುತ್ತಾ? ಆಧಾರ್ ಕಾರ್ಡ್ ರದ್ದಾದ್ರೆ ನಿಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆ ಹಣನೂ ಕೂಡ ಬರೋದು ರದ್ದಾಗುತ್ತಾ? ನೀವು ಬೇರೆ ಬೇರೆ ಕಡೆಗಳಲ್ಲಿ ಬೇರೆ ಬೇರೆ ವಿಡಿಯೋಗಳಲ್ಲಿ ಒಂದೊಂದ್ ತರ ಕೇಳಿರ್ತೀರಾ. ಆದ್ರೆ ಈ ವಿಡಿಯೋದಲ್ಲಿ ನಿಮ್ಗೆ ಒಂದು ಕ್ಲಾರಿಟಿಯನ್ನ ಕೊಡ್ತೀನಿ. ಈ 14ನೇ ಮಾರ್ಚ್ ಒಳಗಡೆ ಅಪ್ಡೇಟ್ ಮಾಡಿಸಿಲ್ಲ ಅಂತಂದ್ರೆ ಏನಾಗುತ್ತೆ? ಗೃಹಲಕ್ಷ್ಮಿ ಯೋಜನೆ ಸ್ಟಾಪ್ ಆಗುತ್ತಾ? ಆಧಾರ್ ಕಾರ್ಡ್ ಡಿಆಕ್ಟಿವೇಟ್ ಆಗುತ್ತಾ? ಅಂದ್ರೆ ರದ್ದಾಗುತ್ತಾ ಆಧಾರ್ ಕಾರ್ಡ್? ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತೀನಿ. ಇನ್ನು ಎರಡನೇದಾಗಿ, ಗೃಹಲಕ್ಷ್ಮಿ ಯೋಜನೆ 7ನೇ ಕಂತಿನ ಹಣಕ್ಕೋಸ್ಕರ ಯಾರೆಲ್ಲ ವೆಯ್ಟ್ ಮಾಡ್ತಾ ಇದ್ರೆ ಅವ್ರ ಒಂದು ಭರ್ಜರಿ ಗುಡ್ ನ್ಯೂಸ್ ಇರುವಂತದ್ದು, ಅದ್ರ ಬಗ್ಗೆನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗ್ಬಿಡಿ. ಸ್ಕಿಪ್ ಮಾಡ್ತು ಅಂತಂದ್ರೆ ನಿಮ್ಗೆ ಏನು ಕೂಡ ಅರ್ಥ ಆಗೋದಿಲ್ಲ. ಸೊ ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಲಾಸ್ಟ್ ವರ್ಗು ನೋಡಿ. ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಫ್ರೀಯಾಗಿ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಟ್ಟು ಸಪೋರ್ಟ್ ಮಾಡಬಹುದು. ಸ್ನೇಹಿತರೆ, ಮೊದಲನೇದಾಗಿ ಆಧಾರ್ ಕಾರ್ಡ್ ಅನ್ನ ಅಪ್ಡೇಟ್ ಮಾಡ್ಸಿಲ್ಲ ಅಂತಂದ್ರೆ ಆಧಾರ್ ಕಾರ್ಡ್ ರದ್ದಾಗುತ್ತಾ? ಅಂದ್ರೆ ಇದೇ ಮಾರ್ಚ್ 14ನೇ ತಾರೀಕಿನ ಒಳಗಡೆ ಆಧಾರ್ ಕಾರ್ಡ್ ಅನ್ನ ಅಪ್ಡೇಟ್ ಮಾಡ್ಸಿಲ್ಲ ಅಂತಂದ್ರೆ ಆಧಾರ್ ಕಾರ್ಡ್ ರದ್ದಾಗುತ್ತಾ? ಆಧಾರ್ ಕಾರ್ಡ್ ನಿಷ್ಕ್ರಿಯ ಆಗುತ್ತಾ? ಒಂದ್ ವೇಳೆ ಆಧಾರ್ ಕಾರ್ಡ್ ರದ್ದಾದ್ರೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬರೋದು ಕೂಡ ಸ್ಟಾಪ್ ಆಗುತ್ತಾ? ಇದ್ರ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಆಧಾರ್ ಕಾರ್ಡ್ ಅನ್ನ ಯಾರ್ಯಾರು ಅಪ್ಡೇಟ್ ಮಾಡಿಸ್ಬೇಕು, ಯಾರ್ಯಾರು ಅವಶ್ಯಕವಾಗಿ, ಯಾರು ಕಡ್ಡಾಯವಾಗಿ ಅಪ್ಡೇಟ್ ಮಾಡಿಸ್ಲೇಬೇಕು ಅಂತ ಇವಾಗ ನಿಮ್ಗೆ ಹೇಳ್ತೀನಿ. ಸ್ನೇಹಿತರೆ, ಮೊದಲನೇದು ಯಾರ್ಯಾರೆಲ್ಲ ಅಪ್ಡೇಟ್ ಅನ್ನ ಕಡ್ಡಾಯವಾಗಿ ಮಾಡಿಸ್ಬೇಕು. ಸ್ನೇಹಿತರೆ, ನೀವು ಆಧಾರ್ ಕಾರ್ಡ್ ಅನ್ನ ಮಾಡಿಸಿ 10 ವರ್ಷ ಆಗಿದ್ರೆ, ಅಂದ್ರೆ ನೀವು ಆಧಾರ್ ಕಾರ್ಡ್ ಅನ್ನ ಯಾವಾಗ ಮಾಡಿಸಿರ್ತೀರಲ್ಲ ಆ ಒಂದು ವರ್ಷದಿಂದ ಇಲ್ಲಿಯವರೆಗೂ 10 ವರ್ಷ ಕಂಪ್ಲೀಟ್ ಆಗಿದ್ರೆ ನೀವು ಕಡ್ಡಾಯವಾಗಿ ಆಧಾರ್ ಕಾರ್ಡ್ ಅನ್ನ ಅಪ್ಡೇಟ್ ಮಾಡಿಸ್ಬೇಕು. ಇನ್ನು ಎರಡನೇದಾಗಿ, ಹಾಗಾದ್ರೆ ನಾವು ಆಧಾರ್ ಕಾರ್ಡ್ ಅನ್ನ ಮಾಡಿಸಿ 10 ವರ್ಷ ಆಗಿದೆ ಅಂತ ಹೇಗೆ ಕಂಡುಹಿಡಿಯೋದು? ಸ್ನೇಹಿತರೆ, ನಿಮ್ಮ ಒಂದು ಆಧಾರ್ ಕಾರ್ಡ್ ಅಲ್ಲೇ ಇರುತ್ತೆ ನೋಡಿ. ಆಧಾರ್ ಕಾರ್ಡ್ ಅನ್ನು ತಗೊಳ್ಳಿ, ಫ್ರಂಟ್ ಪೇಜ್ ಅಲ್ಲಿ ಈ ರೀತಿಯಾಗಿ ಇರುತ್ತೆ ನೋಡಿ. ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಒಂದು ಇಶ್ಯೂಡ್ ಡೇಟ್ ಅಂತ ಇರುತ್ತೆ ಅಥವಾ ಇಶ್ಯೂ ಡೇಟ್ ಅಂತ ಇರುತ್ತೆ. ಆ ಒಂದು ಡೇಟು ನಿಮ್ಗೆ ಆಧಾರ್ ಕಾರ್ಡ್ ಅನ್ನ ಕೊಟ್ಟಿರುವಂತ, ಅಂದ್ರೆ ಆಧಾರ್ ಕಾರ್ಡ್ ಅನ್ನ ನೀವು ಮಾಡಿಸಿರುವಂತಹ ಡೇಟು ಆಗಿರುತ್ತೆ. ಸ್ಪೆಸಿಫಿಕ್ ಆಗಿ ಡೇಟ್ ಇರುತ್ತೆ. ಸೊ ಓಕೆನಾ, ಆ ಒಂದು ಡೇಟ್ ಇಂದ ಇಲ್ಲಿವರೆಗೂ 10 ವರ್ಷ ಆಗಿದೆಯಾ ನೋಡ್ಕೊಳ್ಳಿ. 9 ವರ್ಷ ಆಗಿದ್ರು ನೀವು ಮಾಡಿಸ್ಬೋದು, ಏನ್ ತೊಂದರೆ ಇಲ್ಲ. ಸೊ ಓಕೆನಾ, 10 ವರ್ಷ ಆಗಿದ್ರೆ 10 ವರ್ಷ ಮೇಲೆ ಯಾರ್ದೆಲ್ಲ ಆಗಿದೆ ಅವೆಲ್ಲ ಕಡ್ಡಾಯವಾಗಿ ಮಾಡಿಸ್ಲೇಬೇಕು. ಏನಕ್ಕೆ ಮಾಡಿಸ್ಬೇಕು? ಈ ಒಂದು ನೀವು ಕೇಳ್ಬೋದು, ಏನಕ್ಕೆ ಮಾಡಿಸ್ಬೇಕು? ಸ್ನೇಹಿತರೆ, ನೀವು ಅವಾಗಿನ ಫೋಟೋ, ಸೊ ಓಕೆನಾ, ಅವಾಗಿನ ಫೋಟೋ ಒಂಥರ ಇರುತ್ತೆ, ಇವಾಗಿನ ಅಂದ್ರೆ 10 ವರ್ಷ ಆದ್ಮೇಲೆ ನೀವು ಸ್ವಲ್ಪ ಚೇಂಜ್ ಆಗಿರ್ತೀರ. ಸೊ ನೀವು ಕೇಳಿರ್ಬೋದು, ನಿಮ್ಗೆ ಈ ಒಂದು ಎಕ್ಸ್ಪೀರಿಯನ್ಸ್ ಆಗಿರ್ಬೋದು. ಸೊ ಇದೇನಪ್ಪ ಇದು ನೀನಿದ್ದಂಗೆ ಇಲ್ಲ ಅಂತ ನೀವು ಕೇಳಿರ್ಬೋದು. ಸೊ ಓಕೆನಾ, ಅಂದ್ರೆ ಫೋಟೋ ಚೇಂಜಸ್ ಇರುತ್ತೆ. ಸೊ ಇನ್ನು 10 ವರ್ಷ ಆದ್ರೆ ಯಾವ ರೀತಿ ಚೇಂಜಸ್ ಆಗಿರುತ್ತೆ ಅಲ್ವಾ ಫೋಟೋ. ಸೊ ಹಾಗಾಗಿ ಸೊ ಇನ್ನು ಎರಡನೇದಾಗಿ ಏನಕ್ಕೆ ಅಪ್ಡೇಟ್ ಮಾಡಿಸ್ಬೇಕಂದ್ರೆ, ನೀವು ಮನೆ ಚೇಂಜ್ ಮಾಡ್ಸಿರ್ಬೋದು, ಅಡ್ರೆಸ್ ಚೇಂಜ್ ಮಾಡ್ಸಿರ್ಬೋದು, ಆವಾಗ ನೀವು ಆಧಾರ್ ಕಾರ್ಡ್ ಅನ್ನ ಅಪ್ಡೇಟ್ ಮಾಡ್ಬೇಕಾಗುತ್ತೆ. ಸೊ ಇದು ನಿಯಮಗಳ ಪ್ರಕಾರ, ಕಾನೂನು ಪ್ರಕಾರ 10 ವರ್ಷಕ್ಕೊಂದ್ಸರಿ ಚೇಂಜ್ ಮಾಡಿಸ್ಬೇಕು ಅಂತ ಇದೆ. ಓಕೆನಾ, ಮೊದಲನೇದಾಗಿ ಆ ಒಂದು ಡೇಟಾನ ನೋಡ್ಕೊಂಡು 10 ವರ್ಷ ಕಂಪ್ಲೀಟ್ ಆಗಿದ್ರೆ ನೀವು ಕಡ್ಡಾಯವಾಗಿ ಆಧಾರ್ ಕಾರ್ಡ್ ಅನ್ನ ಅಪ್ಡೇಟ್ ಮಾಡಿಸ್ಬೇಕು. ಹಾಗಾದ್ರೆ 14ನೇ ಮಾರ್ಚ್ ಒಳಗಡೆನೆ ಮಾಡಿಸ್ಬೇಕಾ, ಅದಾದ್ಮೇಲೆ ಮಾಡ್ಸೋಕ್ ಆಗಲ್ವಾ? ಅದನ್ನ ನಿಮ್ಗೆ ಮುಂದೆ ಹೇಳ್ತೀನಿ. ಇನ್ನು ಎರಡನೇದಾಗಿ ಯಾರ್ಯಾರೆಲ್ಲ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸ್ಬೇಕು ಅಂತಂದ್ರೆ, ಇವಾಗ ನೀವು ಮನೆ ಚೇಂಜ್ ಮಾಡಿರ್ತೀರಾ, ನೀವೆಲ್ಲೋ ವಾಸಸ್ಥಳದಿಂದ ಇನ್ನೊಂದು ವಾಸಸ್ಥಳ ಬೇರೆ ಮನೆ ಚೇಂಜ್ ಮಾಡಿರ್ತೀರಾ, ಇವಾಗ ಅಲ್ಲಿ ಬಿಟ್ಟು ಬೇರೆ ಕಡೆ ವಾಸ ಮಾಡ್ತಾ ಇರ್ತೀರಾ, ಅವರು ಅಪ್ಡೇಟ್ ಮಾಡಿಸ್ಬೇಕು. ಸೊ ಓಕೆನಾ. ಇನ್ನು ಮೂರನೇದಾಗಿ ಇಂಪಾರ್ಟೆಂಟ್ ಆಗಿ ನಿಮ್ದೇನಾದ್ರೂ ಆಧಾರ್ ಕಾರ್ಡ್ ಅಲ್ಲಿ ಮಿಸ್ಟೇಕ್ ಇತ್ತು ಅಂತಂದ್ರೆ, ನಿಮ್ಮ ಒಂದು date of birth mistake, name mistake, name spelling mistake, address, date of birth, ಈ ರೀತಿಯಾಗಿ ಏನಾದ್ರೂ ಚೇಂಜಸ್ ಆಗಿದ್ರೆ, ಮಿಸ್ಟೇಕ್ ಆಗಿದ್ರೆ, ಇವಾಗ ನಿಮ್ದು ಡೇಟ್ ಆಫ್ ಬರ್ತ್ ಬಂದ್ಬಿಟ್ಟು ಜುಲೈ 2ನೇ ತಾರೀಕು 1999 ಡೇಟ್ ಆಫ್ ಬರ್ತ್ ನಿಮ್ದು ಇರುತ್ತೆ. ನಿಮ್ಮ ಒಂದು ಆಧಾರ್ ಕಾರ್ಡ್ ಅಲ್ಲಿ 3 ಜುಲೈ 1999 ಅಂದ್ರೆ ಇಲ್ಲಿ ಡೇಟ್ ಚೇಂಜ್ ಆಯ್ತು, 2 ಇದ್ದಿತ್ತು 3 ಆಯ್ತು. ಈ ರೀತಿಯಾಗಿ ಚೇಂಜಸ್ ಆದ್ರೆ ಏನಾಗುತ್ತೆ, ಹಂಗೆ ಇರ್ಬೋದಲ್ಲ ಅಂತ ನೀವು ಕೇಳ್ಬೋದು. ನೀವು ಯಾವ್ದಾದ್ರೂ ಗೌರ್ಮೆಂಟ್ ಯೋಜನೆಗೆ ಅರ್ಜಿ ಸಲ್ಲಿಸಿದಾಗ, ಅಥವಾ ಎಕ್ಸಾಂಪಲ್ಗೆ ಇವಾಗ ಹೇಳ್ತೀನಿ ನೋಡಿ, ಗೃಹಲಕ್ಷ್ಮಿ ಯೋಜನೆಗೆ ತುಂಬಾ ಜನ ಹಣ ಬಂದಿಲ್ಲ. ಏನಕ್ಕೆ ಹಣ ಬಂದಿಲ್ಲ ಅಂತಂದ್ರೆ ಇದು ಒಂದು ಕೂಡ ರೀಸನ್. ಅವರ ಒಂದು ರೇಷನ್ ಕಾರ್ಡ್ ಅಲ್ಲಿ ಒಂದು ರೀತಿ ನೇಮ್ ಚೇಂಜಸ್ ಅಥವಾ ಡೇಟ್ ಆಫ್ ಬರ್ತ್ ಚೇಂಜ್ ಇರುತ್ತೆ, ಅವರ ಆಧಾರ್ ಕಾರ್ಡ್ ಅಲ್ಲಿ ಒಂದು ರೀತಿ ಚೇಂಜಸ್ ಇರುತ್ತೆ, ಅಂದ್ರೆ ನೇಮ್ ಅಲ್ಲಿ, ಡೇಟ್ ಆಫ್ ಬರ್ತ್ ಅಲ್ಲಿ, ಅಥವಾ ಬ್ಯಾಂಕ್ ಅಕೌಂಟ್ ಅಲ್ಲಿ ಡೇಟ್ ಆಫ್ ಬರ್ತ್ ಅಥವಾ ಹೆಸರು ಸ್ಪೆಲ್ಲಿಂಗು ಚೇಂಜಸ್ ಇರುತ್ತೆ. ಸೊ ಈ ರೀತಿಯಾಗಿ National Payments Corporation of India ಅಂತ ಹೋಗುತ್ತೆ. ಸೊ ಇಲ್ಲಿ ಏನ್ DBT ಮೂಲಕ ಬರುವಂತಹ ಹಣ ಏನಿದೆ, National Payments Corporation of India ಅಂದ್ರೆ NPCI ಅಂತ ಕರಿತೀವಿ. ಈ NPCI check ಮಾಡ್ತಾರೆ, ಇದು ಇವ್ರೇನಾ, ಬ್ಯಾಂಕ್ ಅಕೌಂಟ್ ಇವ್ರದೇನಾ, ಆಧಾರ್ ಕಾರ್ಡ್ ಇವ್ರದೇನಾ, ರೇಷನ್ ಕಾರ್ಡ್ ಇವ್ರದೇನಾ, ಸೊ ಇದೆಲ್ಲ ಚೆಕ್ ಮಾಡ್ತಾರೆ. ಆ ಒಂದು ಡಾಕ್ಯುಮೆಂಟ್ಸ್ ಅಲ್ಲಿ ಏನಾದ್ರೂ ಮಿಸ್ಟೇಕ್ ಇತ್ತು ಅಂತಂದ್ರೆ, ಡೇಟ್ ಆಫ್ ಬರ್ತ್ ಚೇಂಜ್ ಇತ್ತು ಅಂತಂದ್ರೆ, ಹೆಸರು ಸ್ಪೆಲ್ಲಿಂಗ್ ಚೇಂಜ್ ಇತ್ತು ಅಂತಂದ್ರೆ, ಅಡ್ರೆಸ್ ಚೇಂಜ್ ಇತ್ತು ಅಂತಂದ್ರೆ, ಸೊ ರಿಜೆಕ್ಟ್ ಮಾಡ್ತಾರೆ. ಸೊ ಇದೇ ರೀತಿಯಾಗಿ ತುಂಬಾ ಜನತೆಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ. ಸೊ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸೋದು ತುಂಬಾ ಇಂಪಾರ್ಟೆಂಟ್. ನಾನು ಎಕ್ಸಾಂಪಲ್ಗೆ ಗೃಹಲಕ್ಷ್ಮಿ ಯೋಜನೆ ತಗೊಂಡೆ, ನೀವು ಬೇರೆ ಯಾವುದೇ ಲೋನ್ ಆಗಿರ್ಬೋದು, ಯೋಜನೆಗಳಿಗಾಗಿರ್ಬೋದು, DBT ಮೂಲಕ ಬರುವಂತಹ ಹಣಗಳಿಗೆ ಇದು ತುಂಬಾ ಇಂಪಾರ್ಟೆಂಟ್ ಆಧಾರ್ ಕಾರ್ಡ್ ಅನ್ನು ಅಪ್ಡೇಟ್ ಮಾಡಿಸುವಂಥದ್ದು. ಇವಾಗ ನಿಮ್ಗೆ ಕ್ಲಾರಿಟಿ ಸಿಕ್ತು ಏನಕ್ಕೆ ನಾವು ಆಧಾರ್ ಕಾರ್ಡ್ ಅನ್ನ ಕಡ್ಡಾಯವಾಗಿ ಅಪ್ಡೇಟ್ ಮಾಡಿಸ್ಬೇಕು ಅಂತ, ಮತ್ತೆ ಯಾರ್ಯಾರೆಲ್ಲ ಅಪ್ಡೇಟ್ ಅನ್ನ ಮಾಡಿಸ್ಬೇಕು ಅಂತ ನಿಮ್ಗೆ ಗೊತ್ತಾಯ್ತು. 10 ವರ್ಷಕ್ಕಿಂತ ಅಂದ್ರೆ ನೀವು ಆಧಾರ್ ಕಾರ್ಡ್ ಅನ್ನ ಮಾಡಿಸಿ 10 ವರ್ಷಕ್ಕಿಂತ ಹೆಚ್ಚಿನ ಸಮಯ ಆಗಿದ್ರೆ ನೀವು ಆಧಾರ್ ಕಾರ್ಡ್ ಅನ್ನ ಕಡ್ಡಾಯವಾಗಿ ಅಪ್ಡೇಟ್ ಮಾಡಿಸ್ಬೇಕು. ಹಾಗಾದ್ರೆ ಯಾರು ಆಧಾರ್ ಕಾರ್ಡ್ ಅನ್ನ ಅಪ್ಡೇಟ್ ಮಾಡಿಸುವಂತ ಅವಶ್ಯಕತೆ ಇಲ್ಲ, ಸ್ನೇಹಿತರೆ, ನೀವು ಆಧಾರ್ ಕಾರ್ಡ್ ಅನ್ನು ಅಪ್ಡೇಟ್ ಮಾಡಿಸಿ 10 ವರ್ಷ ಆಗಿ, ಒಂದ್ ವೇಳೆ 10 ವರ್ಷಕ್ಕೆ ಮುಂಚೆ ನೀವೇನಾದ್ರೂ ಆಧಾರ್ ಕಾರ್ಡ್ನ ಯಾವಾಗ್ಲಾದ್ರೂ ತಿದ್ದುಪಡಿ ಅಥವಾ ಅಪ್ಡೇಟ್ ಅನ್ನ ಮಾಡಿಸಿದ್ರೆ ನೀವು ಮತ್ತೆ ಮಾಡಿಸುವಂತ ಅವಶ್ಯಕತೆ ಇಲ್ಲ. ಉದಾಹರಣೆಗೆ ಎಕ್ಸಾಂಪಲ್ಗೆ ಹೇಳ್ತೀನಿ, ಇದೇ ಸ್ಪೆಸಿಫಿಕ್ ಡೇಟ್ ಅಲ್ಲ, ನೀವು ಯಾವಾಗ ಮಾಡಿಸಿರ್ತೀರಾ ಆ ಒಂದು ಡೇಟ್ ಅನ್ನ ತಗೊಳ್ಳಿ. ನೀವೇನಾದ್ರೂ ಎಕ್ಸಾಂಪಲ್ಗೆ 2011ರಲ್ಲಿ ಆಧಾರ್ ಕಾರ್ಡ್ ಅನ್ನ ಮಾಡಿಸಿದ್ರೆ 10 ವರ್ಷ ಕಂಪ್ಲೀಟ್ ಆಗುವಂಥದ್ದು 2022ಕ್ಕೆ. ನೀವು 2022ಕ್ಕಿಂತ ಮುಂಚೆ ಏನಾದ್ರೂ ನೀವು ಅಪ್ಡೇಟ್ ಅನ್ನ ಮಾಡಿಸಿದ್ರೆ ನೀವು ಮತ್ತೆ ಮಾಡಿಸುವಂತ ಅವಶ್ಯಕತೆ ಇಲ್ಲ. ಸೊ ಓಕೆನಾ? 10 ವರ್ಷಕ್ಕಿಂತ ಮುಂಚೆ ಅಂದ್ರೆ ನೀವು ಆಧಾರ್ ಕಾರ್ಡ್ ಅನ್ನ ಪಡ್ಕೊಂಡ 10 ವರ್ಷಕ್ಕಿಂತ ಮುಂಚೆ ಏನಾದ್ರೂ ನೀವು ಅಪ್ಡೇಟ್ ಮಾಡಿಸಿದ್ರೆ ನೀವು ಮತ್ತೆ ಮಾಡಿಸುವಂತ ಅವಶ್ಯಕತೆ ಇಲ್ಲ. 10 ವರ್ಷ ಮೇಲೆ ಆಗಿತ್ತು ಅಂತಂದ್ರೆ ನೀವು ಆಧಾರ್ ಕಾರ್ಡ್ ಅನ್ನ ಕಡ್ಡಾಯವಾಗಿ ಅಪ್ಡೇಟ್ ಮಾಡಿಸ್ಲೇಬೇಕು. ಸೊ ಇದಿಷ್ಟು ಆಧಾರ್ ಕಾರ್ಡ್ ಅನ್ನ ಯಾರು ಅಪ್ಡೇಟ್ ಮಾಡಿಸ್ಬೇಕು, ಯಾರು ಅಪ್ಡೇಟ್ ಅನ್ನ ಮಾಡಿಸಬಾರ್ದು ಅನ್ನೋದು. ಹಾಗಾದ್ರೆ ಈ ಆಧಾರ್ ಕಾರ್ಡ್ ಅನ್ನ ಅಪ್ಡೇಟ್ ಮಾಡಿಸಿಲ್ಲ ಅಂದ್ರೆ ಏನಾಗುತ್ತೆ ಅಂದ್ರೆ ಉಚಿತವಾಗಿ ಟೈಮ್ ಕೊಟ್ಟಿದ್ದಾರೆ. ಎಲ್ಲಿವರೆಗೂ ಟೈಮ್ ಕೊಟ್ಟಿದ್ದಾರೆ ಅಂದ್ರೆ ಇದೇ ಮಾರ್ಚ್ 14ನೇ ತಾರೀಕಿನ ಒಳಗಡೆ ಟೈಮ್ ಇರುವಂತದ್ದು. ಅಂದ್ರೆ ಮಾರ್ಚ್ 14ನೇ ತಾರೀಕು ಡೆಡ್ ಲೈನ್ ಇರುವಂತದ್ದು ಉಚಿತವಾಗಿ ಅಪ್ಡೇಟ್ ಮಾಡಿಸುವಂತದ್ಕೆ. ಹಾಗಾದ್ರೆ ನಾವು ಮಾರ್ಚ್ 14ನೇ ತಾರೀಕಿನ ಮೇಲೆ ನಾವೇನಾದ್ರೂ ಅಪ್ಡೇಟ್ ಮಾಡಿಸ್ಬೋದಾ? ನಾವೇನಾದ್ರೂ ಮಾರ್ಚ್ 14ನೇ ತಾರೀಕಿನ ಒಳಗಡೆ ಅಪ್ಡೇಟ್ ಮಾಡಿಸಿಲ್ಲ ಅಂತಂದ್ರೆ ನಮ್ಮ ಒಂದು ಆಧಾರ್ ಕಾರ್ಡ್ ರದ್ದಾಗುತ್ತಾ ಅಥವಾ ಅದರಿಂದ ಗೃಹಲಕ್ಷ್ಮಿ ಯೋಜನೆ ಬರೋದು ಕೂಡ ನಿಂತೋಗುತ್ತಾ ಅಂತ ನಮ್ಗೆ ಕೇಳ್ತಿದ್ರೆ ಖಂಡಿತವಾಗ್ಲೂ ಆ ರೀತಿ ಆಗೋದಿಲ್ಲ. ಯಾಕೆ ಅಂತಂದ್ರೆ ಇಲ್ಲಿ ಉಚಿತವಾಗಿ ಅಂತ ಅಲ್ಲಿ ಸ್ಪೆಸಿಫಿಕ್ ಆಗಿ ಮೆನ್ಷನ್ ಮಾಡಿದ್ರೆ ನೀವು ಇಲ್ಲಿ ನೋಡ್ತಿರ್ಬೋದು, ವೆಬ್ಸೈಟ್ ಅಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಉಚಿತವಾಗಿ ಅಪ್ಡೇಟ್ ಮಾಡಿಸೋದಕ್ಕೆ 14/3/2024 ಟೈಮ್ ಇರುವಂತದ್ದು. ಅದಾದ್ಮೇಲೂ ಕೂಡ ನೀವು ಅಪ್ಡೇಟ್ ಮಾಡಿಸ್ಬೋದು, ಆದ್ರೆ ಸ್ವಲ್ಪ ಫೈನ್ ಅನ್ನ ಕಟ್ಟಬೇಕಾಗುತ್ತೆ. ನೀವು ಫೈನ್ ಅಂತಂದ್ರೆ ಒಂದು 100 ರೂಪಾಯಿನ 1000 ರೂಪಾಯಿವರೆಗೂ ಫೈನ್ ಹಾಕ್ಬೋದು. ಅದು ಹೇಳೋದಕ್ಕೆ ಆಗಲ್ಲ ಎಷ್ಟಾಗ್ತೀರ ಅಂತ. ಎಲ್ಲರೂ ಹೇಳೋ ಪ್ರಕಾರ ಒಂದು 1000 ರೂಪಾಯಿ ಫೈನ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಅವಾಗ ಪ್ಯಾನ್ ಕಾರ್ಡ್ ಯಾವ ರೀತಿ ಅಪ್ಡೇಟ್ ಮಾಡ್ಬೇಕು ಅಂದ್ರಲ್ಲ, ಸೊ ಅದೇ ರೀತಿಯಾಗಿ 100 ರೂಪಾಯಿಂದ 1000 ರೂಪಾಯಿವರೆಗೂ ಹಾಕ್ಬೋದು. ಸೊ ಎಷ್ಟು ಫೈನ್ ಹಾಕ್ತಾರೆ ಅಂತ ಅದು ಹೇಳೋದಕ್ಕೆ ಆಗಲ್ಲ. ನೀವೇನಾದ್ರೂ ಅಪ್ಡೇಟ್ ಮಾಡ್ಸಿಲ್ಲ ಅಂತಂದ್ರೆ, 10 ವರ್ಷಕ್ಕಿಂತ ಜಾಸ್ತಿ ಅಪ್ಡೇಟ್ ಮಾಡ್ಸಿಲ್ಲ ಅಂತಂದ್ರೆ ಉಚಿತವಾಗಿ ನೀವು ಮಾರ್ಚ್ 14ನೇ ತಾರೀಕಿನ ಒಳಗಡೆ ಉಚಿತವಾಗಿ ಆಧಾರ್ ಕಾರ್ಡ್ ಅನ್ನ ಅಪ್ಡೇಟ್ ಮಾಡಿಸಿದ್ರೆ ಒಳ್ಳೇದು. ಆಮೇಲೆ ಕೂಡ ನೀವು ಅಪ್ಡೇಟ್ ಅನ್ನ ಮಾಡಿಸ್ಬೋದು. ಇವಾಗ ನಮ್ಮ ಮಾರ್ಚ್ 14ನೇ ತಾರೀಕಿನ ಒಳಗಡೆ ಅಪ್ಡೇಟ್ ಮಾಡೋದಕ್ಕೆ ಆಗೋದಿಲ್ಲ, ನಮ್ಗೆ ತುಂಬಾ ಕೆಲಸ ಇದಾವೆ ಅಂತಂದ್ರೆ ನೀವು ಮಾರ್ಚ್ 14ನೇ ತಾರೀಕಿನ ಮೇಲೂ ಮಾಡಬಹುದು. ಅಂದ್ರೆ ನಾನು ಹೇಳ್ದಂಗೆ ಸ್ವಲ್ಪ ಫೈನ್ ಬೀಳುತ್ತೆ. ಸೊ ನೀವು ಅಪ್ಡೇಟ್ ಮಾಡ್ಬೋದು. ಹಾಗಾದ್ರೆ ಆಧಾರ್ ಕಾರ್ಡ್ ರದ್ದಾಗ್ಬಿಡುತ್ತಾ, ಆಧಾರ್ ಕಾರ್ಡ್ ಕ್ಯಾನ್ಸಲ್ ಆಗ್ಬಿಡುತ್ತಾ? ನಾವು 14ನೇ ತಾರೀಕಿನ ಒಳಗಡೆ ಮಾಡಿಲ್ಲ ಅಂತಂದ್ರೆ ರದ್ದಾಗುತ್ತಾ? ಯಾವುದೇ ಕಾರಣಕ್ಕೂ ರದ್ದಾಗಲ್ಲ. ಮತ್ತೆ ಅದರಿಂದ ಬರುವಂತಹ ಗೃಹಲಕ್ಷ್ಮಿ ಯೋಜನೆ ಕೂಡ ನಿಲ್ಲೋದಿಲ್ಲ. ಸೊ ಇದನ್ನ ತಲೆ ಇಟ್ಕೊಳ್ಳಿ, ಯಾವುದೇ ರೀತಿ ಭಯ ಪಟ್ಕೋಬೇಡಿ. ಬಟ್ ನೀವು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸ್ಲೇಬೇಕು, ಕಡ್ಡಾಯವಾಗಿ ಮಾಡಿಸ್ಬೇಕು. ಸೊ ಓಕೆನಾ, ಆದಷ್ಟು ಬೇಗ ಎಲ್ಲರೂ ಕೂಡ ಮಾಡಿಸಿ. ಆದ್ರೆ 14ನೇ ತಾರೀಕಿನ ಒಳಗಡೆ ನೀವು ಮಾಡಿಸಿಲ್ಲ ಅಂತಂದ್ರೆ ಆಧಾರ್ ಕಾರ್ಡ್ ರದ್ದು ಆಗಲ್ಲ, ಗೃಹಲಕ್ಷ್ಮಿ ಯೋಜನೆ ಕೂಡ ರದ್ದು ಆಗೋದಿಲ್ಲ. ಸ್ನೇಹಿತರೆ, ಇವಾಗ ನಿಮ್ಗೆ ಕ್ಲಿಯರ್ ಆಗಿ ಕ್ಲಾರಿಟಿಯಲ್ಲಿ ಅರ್ಥ ಆಗಿದೆ ಅಂತ ಅನ್ಕೊಂಡಿನಿ. ನಿಮ್ಗೆ ಯಾರು ಅಪ್ಡೇಟ್ ಮಾಡಿಸ್ಬೇಕು, ಯಾರು ಮಾಡಿಸುವಂತ ಅವಶ್ಯಕತೆ ಇಲ್ಲ, ಮತ್ತೆ 14ನೇ ತಾರೀಕಿನ ಒಳಗಡೆ ಮಾಡಿಸಿಲ್ಲ ಅಂದ್ರೆ ಏನಾಗುತ್ತೆ, ಸೊ ಏನಾಗಲ್ಲ, ಇದ್ರ ಬಗ್ಗೆ ಎಲ್ಲ ತಿಳ್ಕೊಂಡ್ರಿ. ಇನ್ನು ಗೃಹಲಕ್ಷ್ಮಿ ಯೋಜನೆ 7ನೇ ಕಂತಿನ ಹಣಕ್ಕೋಸ್ಕರ ಯಾರೆಲ್ಲ ವೆಯ್ಟ್ ಮಾಡ್ತಾ ಇದ್ರಿ ಅವ್ರಿಗೆಲ್ಲ ಒಂದು ಗುಡ್ ನ್ಯೂಸ್ ಇದೆ ಅಂತ ಹೇಳಿದೆ. ಏನಪ್ಪಾ ಅದು ಗುಡ್ ನ್ಯೂಸ್ ಅಂತ ನೋಡೋದಾದ್ರೆ, ಗೃಹಲಕ್ಷ್ಮಿ ಯೋಜನೆಯ 7ನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಹೌದು ಸ್ನೇಹಿತರೆ, ನಿನ್ನೆ ಅಂದ್ರೆ ಮಾರ್ಚ್ 10ನೇ ತಾರೀಕಿನಿಂದ ಗೃಹಲಕ್ಷ್ಮಿ ಯೋಜನೆಯ ಹಣ ಬಿಡುಗಡೆ ಆಗಿದೆ. ನಾನು ಸುಮಾರು ವಿಡಿಯೋಸ್ಗಳಲ್ಲಿ ಹೇಳಿದ್ದೆ ನಿಮ್ಗೆ, ಮಾರ್ಚ್ 10ನೇ ತಾರೀಕಿನಿಂದ ಗೃಹಲಕ್ಷ್ಮಿ ಯೋಜನೆ 7ನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ ಅಂತ ಹೇಳಿದೆ. ಅದರಂತೆ ಮಾರ್ಚ್ 10ನೇ ತಾರೀಕಿನಿಂದ 7ನೇ ಕಂತಿನ ಗೃಹಲಕ್ಷ್ಮಿ ಯೋಜನೆ ಹಣ ಬಿಡುಗಡೆ ಆಗಿದೆ. ಒಂದ್ ವೇಳೆ ನಿಮ್ಗೇನಾದ್ರೂ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿತ್ತು ಅಂತಂದ್ರೆ ಕಾಮೆಂಟ್ ಮುಖಾಂತರ ತಿಳಿಸಿ. ಬರದೇ ಇದ್ದಂತವ್ರಿಗೆ ಒಂದು ಧೈರ್ಯ ಬರುತ್ತೆ, ಒಂದು ನಂಬಿಕೆ ಬರುತ್ತೆ. ಸೊ ಓಕೆನಾ? ಇನ್ನೂ ಯಾರಿಗೆ ಗೃಹಲಕ್ಷ್ಮಿ ಯೋಜನೆ 7ನೇ ಕಂತಿನ ಹಣ ಬಂದಿಲ್ಲ, ಸೊ ಇನ್ನ ಮುಂದಿನ ದಿನಗಳಲ್ಲಿ ನಿಮ್ಗೂ ಕೂಡ ಬರುತ್ತೆ. ನಿಮ್ಗೆಲ್ಲ ಗೊತ್ತೇ ಇದೆ, ಒಂದೇ ದಿನದಲ್ಲಿ ಎಲ್ಲರಿಗೂ ಕೂಡ ಬರೋದಿಲ್ಲ. ಸೊ ಓಕೆನಾ? ಹಂತ ಹಂತವಾಗಿ ದಿನಾಲು ಕೂಡ ಒಂದಿಷ್ಟು ಪರ್ಸೆಂಟ್ ಮಹಿಳೆಯರಿಗೆ ಅಂತ ಜಮೆಯನ್ನ ಮಾಡ್ತಾರೆ. ಸೊ ಬ್ಯಾಂಕ್ನವರು ಜಮೆಯನ್ನ ಮಾಡ್ತಾರೆ. ಸೊ ಓಕೆನಾ? ಸೊ ಹಾಗಾಗಿ ಗೃಹಲಕ್ಷ್ಮಿ ಯೋಜನೆ 7ನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಮಾರ್ಚ್ 10ನೇ ತಾರೀಕಿನಿಂದ ಬರೋದಕ್ಕೆ ಶುರುವಾಗಿದೆ. ಇಲ್ಲಿ ನಾನು ಒಂದು ಕಮ್ಯುನಿಟಿ ಪೋಸ್ಟ್ ಕೂಡ ಹಾಕಿದೆ, ಇಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಬಂದಿದೆ ಅಂದ್ರೆ ಸ್ಟಾರ್ಟಿಂಗ್. ಸೊ ಓಕೆನಾ, ನಿನ್ನೆಯಿಂದ ಬರೋದಕ್ಕೆ ಶುರುವಾಗಿದೆ. ಸೊ ಓಕೆನಾ? ಸೊ ಹಾಗಾಗಿ ಇಲ್ಲಿ ಕಮ್ಮಿ ಪರ್ಸೆಂಟೇಜ್ ಇದೆ, ಬಂದಿದೆ ಅಂತ ಸುಮಾರು ಜನರು ತಿಳಿಸಿದ್ದಾರೆ. ಸೊ ಹಾಗಾಗಿ ನಿನ್ನೆಯಿಂದ ಬರೋದಕ್ಕೆ ಶುರುವಾಗಿದೆ 7ನೇ ಕಂತಿನ ಹಣ. ಯಾರಿಗಾದ್ರೂ ಬಂದಿದ್ರೆ ಕಾಮೆಂಟ್ ಮುಖಾಂತರ ತಿಳಿಸಿ. ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋನ ಇಲ್ಲಿವರೆಗೂ ನೋಡೋದಕ್ಕೆ ತುಂಬಾ ಧನ್ಯವಾದಗಳು. ಈ ಒಂದು ವಿಷಯವನ್ನ ತುಂಬಾ ಜನರಿಗೆ ಶೇರ್ ಮಾಡಿ, ಎಲ್ಲರಿಗೂ ಕೂಡ ಈ ಒಂದು ವಿಷಯ ಗೊತ್ತಾಗಲಿ ಅಂತ ಹೇಳ್ತಾ ಮುಂದಿನ ಇನ್ಫಾರ್ಮೇಶನ್ಸ್ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ thank you so much, thank you for watching.